ಪ್ರಪಂಚದಲ್ಲಿ 37% ಜನ ನಿದ್ರಾಹೀನತೆ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ ಹಾಗೂ 17% ಜನ ನಿದ್ರಾಹೀನತೆಯಿಂದ ಆಗುವ ಕಾಂಪ್ಲಿಕೇಶನ್ಸ್ ಅಂದ್ರೆ ತೊಂದರೆ, ತೊಡಕುಗಳಿಂದ ಬಳಲ್ತಾ ಇದ್ದಾರೆ. ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಇಂದ್ರಾಣಿ ಧ್ರುವಾಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇವತ್ತು ನಿಮ್ಗೆ ನಿದ್ರಾಹೀನತೆ ಅಂದ್ರೆ ಏನು, ನಿದ್ರಾಹೀನತೆ ಬರೋಕೆ ಕಾರಣ ಏನು ಹಾಗೂ ನಿದ್ರಾಹೀನತೆಯನ್ನ ತೊಲಗ್ಸಕ್ಕೆ ನಾವು ಏನು ಆಹಾರ ಪದ್ಧತಿಗಳು ಹಾಗೂ ಲೈಫ್ ಸ್ಟೈಲ್ ನ ಹೇಗ್ ಚೇಂಜ್ ಮಾಡ್ಕೋಬೇಕು, ವ್ಯಾಯಾಮ ಹಾಗೂ ಏನ್ನ ಮಾಡಿದ್ರೆ ನಾವು ನಿದ್ರಾಹೀನತೆ ಸಮಸ್ಯೆಯಿಂದ ದೂರ ಇರ್ಬೋದು ಅನ್ನೋದ್ರ ಬಗ್ಗೆ ತಮ್ಮೆಲ್ಲರಿಗೂ ತಿಳಿಸ್ಕೊಡ್ತೀನಿ. ನಿದ್ರಾಹೀನತೆ ಅಂದ್ರೆ ಏನಪ್ಪಾ ಅಂದ್ರೆ ನಿಗದಿತ ಸಮಯಕ್ಕೆ ನಮ್ಗ್ ನಿದ್ರೆ ಬರ್ದೇ ಇರೋದು. ಅಂದ್ರೆ ಒಂದು ಟೈಮಿಂಗ್ಸ್ ಅಂತ ಇರುತ್ತೆ ನಾವು ಪ್ರತಿದಿನ ಮಲ್ಕೊಳ್ಳೋದು, ಆ ಟೈಮ್ ಕರೆಕ್ಟ್ ಆಗಿ ನಮ್ಗ್ ನಿದ್ರೆ ಬರ್ದೇ ಇರೋದು. ಆಮೇಲೆ ಇನ್ನೊಂದೇನಪ್ಪಾ ಅಂದ್ರೆ ನಿದ್ರೆ ಅವಧಿ ಕಡಿಮೆ ಇರೋದು. ಏನಂದ್ರೆ ಒಬ್ಬ ಆರೋಗ್ಯವಂತ ಮನುಷ್ಯ 7ರಿಂದ 8 ಗಂಟೆ ಟೈಮು ನಿದ್ರೆ ಮಾಡ್ಲೇಬೇಕು. ಆದ್ರೆ ಆ ಅವಧಿ 4 ಗಂಟೆ ಒಳಗಡೆ ಇದ್ರೆ ಅದನ್ನ ನಿದ್ರಾಹೀನತೆ ಅಂತ ಕರಿತೀವಿ. ಹಾಗೂ ನಿದ್ರೆಯಿಂದ ಬೇಗ ಎಚ್ಚರ ಆಗೋದು, ಮತ್ತೆ ಮಲ್ಕೊಂಡ್ರೆ ನಿದ್ರೆ ಬಾರದೇ ಇರೋದು, ಇದನ್ನೆಲ್ಲ ನಾವು ನಿದ್ರಾಹೀನತೆ ಅಂತ ಕರಿತೀವಿ. ಈಗ ನಿದ್ರಾಹೀನತೆ ಸಮಸ್ಯೆ ಯಾಕೆ ಬರುತ್ತೆ ಅಂತ ಹೇಳೋದಾದ್ರೆ, ಒತ್ತಡ, ಆತಂಕ, ಆಘಾತಕಾರಿ, ನಮ್ಮ ಸುತ್ತಮುತ್ತಲಿನ ವಾತಾವರಣ, ನಮ್ಮ ಜೀವನ ಶೈಲಿ ಹಾಗೂ ನಾವು ಕೆಲಸ ಮಾಡೋ ಸ್ಥಳದಲ್ಲಿ ಮಾಲೀಕರ ಕಿರುಕುಳ, ಸಹೋದ್ಯೋಗಿಗಳ ಜೊತೆ ವಿರಸ ಹಾಗೂ ನಮ್ಮ ಸುತ್ತಮುತ್ತಲೇ ಇರುವ ವಾತಾವರಣಗಳು, ಹಣಕಾಸಿನ ಸಮಸ್ಯೆ, ಕೌಟುಂಬಿಕ ಸಮಸ್ಯೆ ಹಾಗೂ ನಮ್ಮ ನೆಂಟರಿಷ್ಟರ ಜೊತೆ ಆಗಿರುವಂತಹ ಮನಸ್ತಾಪಗಳು, ಇವೆಲ್ಲವೂ ಸಹ ಮನುಷ್ಯ ಅಂದ್ಮೇಲೆ ದಿನನಿತ್ಯ ಜೀವನದಲ್ಲಿ ಹತ್ತು ಹಲವಾರು ಸಮಸ್ಯೆ ಸವಾಲುಗಳನ್ನ ನಾವು ಎದುರಿಸ್ತಾ ಇರ್ತೀವಿ. ಇದೆಲ್ಲವೂ ಸಹ ನಿದ್ರಾಹೀನತೆಗೆ ಮುಖ್ಯ ಕಾರಣವಾಗಿರುತ್ತೆ. ಇನ್ನು ನಿದ್ರಾಹೀನತೆಯಲ್ಲಿ 3 ವಿಧಗಳಿದೆ. ಒಂದು ಶಾರ್ಟ್ ಟರ್ಮು ಅಂದ್ರೆ ತಾತ್ಕಾಲಿಕ, ಎರಡನೇದು ಕ್ರಾನಿಕ್, ಮೂರನೇದು ಅದರ್ಸ್. ಇನ್ನು ಮೊದಲನೇದಾಗಿ ಶಾರ್ಟ್ ಟರ್ಮ್ ಕಾಸಸ್ ಅಂದ್ರೆ ತಾತ್ಕಾಲಿಕ ಕಾರಣ. ಇನ್ನು ನಾವು ಸಾಮಾನ್ಯವಾಗಿ 7ರಿಂದ 8 ಗಂಟೆ ಟೈಮ್ ನಿದ್ರೆ ಮಾಡ್ತೀವಿ. ಇದನ್ನ ಸರ್ಕೇಡಿಯಂ ರಿದಮ್ ಅಂತ ಕರಿತೀವಿ. ಆ ಸರ್ಕೇಡಿಯಂ ರಿದಮ್ಗೆ ಡಿಸ್ಟರ್ಬ್ ಆದ್ರೆ ಅದನ್ನ ನಾವು ಅದರಿಂದ ನಿದ್ರಾಹೀನತೆ ಬರುತ್ತೆ. ಇನ್ನು ಉದಾಹರಣೆಗೆ ಬೇರೆ ಬೇರೆ ಶಿಫ್ಟ್ಗಳಲ್ಲಿ ಕೆಲಸ ಮಾಡೋದ್ರಿಂದ, ಡೇ ಅಂಡ್ ನೈಟ್ ಶಿಫ್ಟ್ಗಳಲ್ಲಿ ಕೆಲಸ ಮಾಡೋದ್ರಿಂದ ಸರ್ಕೇಡಿಯಂ ರಿದಮ್ಗೆ ಡಿಸ್ಟರ್ಬ್ ಆಗೋ ಚಾನ್ಸಸ್ ಇರುತ್ತೆ. ಇದರಿಂದನೂ ಕೂಡ ನಿದ್ರಾಹೀನತೆ ಬರುತ್ತೆ. ಇನ್ನು ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಮಾಡೋರು, ರೈಲ್ವೆ ಟ್ರ್ಯಾಕ್ ಪಕ್ಕ ಮನೆ ಇರೋರು, ಫ್ಯಾಕ್ಟ್ರಿಗಳ ಪಕ್ಕ ಮನೆ ಇರೋರು, ಮೇನ್ ರೋಡ್ ಪಕ್ಕ ಮನೆ ಇರೋರು, ಹೆಚ್ಚು ಶಬ್ದ ಮಾಡುವಂತ ಸ್ಥಳದಲ್ಲಿ ಕೆಲಸ ಮಾಡೋರು, ಇವರೆಲ್ಲರಿಗೂ ಸಹ ಆ ಶಬ್ದ, ಕರ್ಕಶವಾದ ಶಬ್ದದಿಂದ ಅವ್ರಿಗೆ ಸರಿಯಾಗಿ ನಿದ್ರೆ ಬರ್ದೇ ಇರೋದು, ಇದರಿಂದನೂ ಸಹ ನಿದ್ರಾಹೀನತೆ ಬರುತ್ತೆ. ಹಾಗೂ ಹೆಚ್ಚು ಹೆಚ್ಚು ಪ್ರಯಾಣ ಬೆಳೆಸೋರು, ಈಗ ಒಂದು out of state, out of country ಹೀಗೆ ಹೆಚ್ಚು ಹೆಚ್ಚು ಪ್ರಯಾಣ ಮಾಡೋರು ಇರ್ತಾರೆ. ಅವ್ರಿಗೆ ವಾತಾವರಣ ಬದಲಾವಣೆ ಆಗೋದ್ರಿಂದ ಹಾಗೂ ಸಮುದ್ರ ಮಟ್ಟದಿಂದ ಎತ್ತರ ಮತ್ತೆ ಆಳ ಇರೋ ಪ್ರದೇಶಗಳಲ್ಲಿ ಅವ್ರು ಓಡಾಡೋದ್ರಿಂದ ಆ ವಾತಾವರಣದಿಂದನೂ ಸಹ ನಿದ್ರಾಹೀನತೆ ಬರೋ ಚಾನ್ಸಸ್ ಇರುತ್ತೆ.
ಇನ್ನೊಂದು ನಿದ್ರಾಹೀನತೆಗೆ ಇನ್ನೊಂದು ಕಾರಣ ಏನಂದ್ರೆ ಕ್ರಾನಿಕ್ ಡಿಸಾರ್ಡರ್. ಅಂದ್ರೆ ನಮ್ಮ ದೇಹದಲ್ಲಿ ಏನಾದ್ರೂ ಒಂದು ಕಾಯಿಲೆ ನಮಗ್ ಬಂದಾಗ ಅದ್ರಿಂದ ನಿದ್ರಾಹೀನತೆ ಉಂಟಾಗೋದನ್ನ ನಾವು ಕ್ರಾನಿಕ್ ಡಿಸಾರ್ಡರ್ ಅಂತ ಹೇಳ್ತೀವಿ. ಅಂದ್ರೆ ಡಿಪ್ರೆಷನ್, ಆ ಕಾಯಿಲೆಯಿಂದ ನಮ್ಗೆ ಡಿಪ್ರೆಷನ್ ಬರೋದು, ಅದ್ರಿಂದ ನಿದ್ರೆ ಬರ್ದೇ ಇರುವಂತದ್ದು, ಬೈಪಾಲರ್ ಡಿಸಾರ್ಡರ್, ಆಂಗ್ಸೈಟಿ ಡಿಸಾರ್ಡರ್, ಆಮೇಲೆ ದೇಹಕ್ಕೆ ನೋವು ಕೊಡುವಂತ ಕಾಯಿಲೆ ಬಂದ್ರು ಕೂಡ ನಮ್ಗೆ ನಿದ್ರಾಹೀನತೆ ಸಮಸ್ಯೆ ಬರುತ್ತೆ. ಉದಾಹರಣೆಗೆ ಕ್ಯಾನ್ಸರ್ ಆಗಿರ್ಬೋದು, ಅಸ್ತಮಾ ಆಗಿರ್ಬೋದು, ಹಾಗೂ ಮೂತ್ರಕೋಶದ ತೊಂದ್ರೆ ಅಂದ್ರೆ ಕಿಡ್ನಿ ತೊಂದ್ರೆ, ಹಾರ್ಟಿನ ತೊಂದ್ರೆ, ಈ ಎಲ್ಲಾ ತೊಂದರೆಗಳಿಂದ ಮನುಷ್ಯನ್ಗೆ ನಿದ್ರಾಹೀನತೆ ಸಮಸ್ಯೆ ಬರುತ್ತೆ. ಹಾಗೂ ಮೆನಿಸ್ಟ್ರಲ್ ಪಾಸ್ ಆ ಟೈಮಲ್ಲೂ ಕೂಡ ಹಾರ್ಮೋನ್ಗಳು ಇಂಬ್ಯಾಲೆನ್ಸ್ ಆಗ್ತಾ ಇರುತ್ತೆ, ಆ ಟೈಮಲ್ಲೂ ಕೂಡ ಮಹಿಳೆಯರಿಗೆ ನಿದ್ರಾಹೀನತೆ ಸಮಸ್ಯೆ ಬರುತ್ತೆ. ಇನ್ನು ನಿದ್ರಾಹೀನತೆಗೆ ಇನ್ ಮೂರನೇ ಕಾರಣ ಏನಪ್ಪಾ ಅಂದ್ರೆ ಈ ಇತರೆ ಕಾರಣಗಳು. ಏನಪ್ಪಾ ಅಂದ್ರೆ ನಮ್ಮ ಜೊತೆ ಇರೋರು ಗೊರಕೆ ಹೊಡೆಯೋದ್ರಿಂದ, ಅವ್ರ ಗೊರಕೆ ಹೊಡೆಯೋ ಶಬ್ದ ನಮಗ್ ಕೇಳಿಸಿದ್ರೆ ಇದರಿಂದ ನಮ್ಗೆ ನಿದ್ರೆ ಬರಲ್ಲ. ಆಮೇಲೆ ಇನ್ನೊಂದು ಏನಪ್ಪಾ ಅಂದ್ರೆ ಪ್ರೆಗ್ನೆನ್ಸಿ ಟೈಮ್. ಪ್ರೆಗ್ನೆನ್ಸಿ ಟೈಮಲ್ಲಿ ಕೂಡ ನಮ್ಗೆ ನಿದ್ರಾಹೀನತೆ ಸಮಸ್ಯೆ ಬರುತ್ತೆ ಪ್ರೆಗ್ನೆಂಟ್ ಲೇಡೀಸ್ಗೆ. ಏನಕ್ಕಪ್ಪ ಅಂದ್ರೆ ನಮ್ಗೆ ಗರ್ಭಕೋಶದ ಒತ್ತಡ ಬ್ಲ್ಯಾಡರ್ ಮೇಲೆ ಬೀಳೋದ್ರಿಂದ ನಮ್ಗೆ ಹೆಚ್ಚು ಹೆಚ್ಚು ಸಮಯ ಪದೇ ಪದೇ ಮೂತ್ರ ವಿಸರ್ಜನೆ ಮಾಡ್ಬೇಕು ಅಂತ ಸೆನ್ಸೇಷನ್ ಆಗ್ತಾ ಇರೋದ್ರಿಂದ ಗರ್ಭಿಣಿ ಮಹಿಳೆಯರು ರಾತ್ರಿ ಪೂರ್ತಿ ಮೂತ್ರ ವಿಸರ್ಜನೆಗೆ 3ರಿಂದ 4 ಬಾರಿ ಹೇಳ್ತಾ ಇರ್ಬೇಕು. ಹಂಗಾಗಿ ಅವ್ರಿಗೆ ಮೂತ್ರ ವಿಸರ್ಜನೆ ಮಾಡ್ತಾ ಇರ್ಬೇಕು, ಹಂಗಾಗಿ ಅವ್ರಿಗೆ ನಿದ್ರಾಹೀನತೆ ಸಮಸ್ಯೆ ಬರುತ್ತೆ. ಇನ್ನೊಂದೇನಪ್ಪಾ ಅಂದ್ರೆ ಓವರ್ ಆಕ್ಟಿವ್ ಮೈಂಡ್, ಹೆಚ್ಚು ಚಟುವಟಿಕೆಯಿಂದ ಇರೋ ವ್ಯಕ್ತಿ ನಿದ್ರೆಯಲ್ಲೂ ಕೂಡ ಅವನು ಹೆಚ್ಚು ಚಟುವಟಿಕೆಯಿಂದನೇ ಇರ್ಬೇಕು, ಅವನ್ ಮೈಂಡ್ ಎಲ್ಲ ಫುಲ್ಲು ಚಟುವಟಿಕೆಯಿಂದ ಇರುತ್ತೆ. ಹಂಗಾಗಿ ಅವನಿಗೆ ಏಕಾಗ್ರತೆ ಇಲ್ಲದೆ ಇರೋದ್ರಿಂದ ನಿದ್ರಾಹೀನತೆ ಸಮಸ್ಯೆ ಬರುತ್ತೆ. ಹಾಗೂ ನಮ್ ನಿದ್ರಾಹೀನತೆಗೆ ನಮ್ ಸುತ್ತಮುತ್ತಲಿ ಇರೋ ವಾತಾವರಣ, ಪರಿಸರನು ಕಾರಣ ಆಗಿರುತ್ತೆ. ನಾವು ಸೂಕ್ಷ್ಮವಾಗಿ ಯಾವ ಕಾರಣದಿಂದ ನಮ್ಗೆ ನಿದ್ರೆ ಬರ್ತಾ ಇಲ್ಲ ಅನ್ನೋದನ್ನ ನಾವು ಗಮನಿಸ್ಕೋಬೇಕು. ಗಮನಿಸ್ಕೊಂಡು ಅದಕ್ಕೆ ಪರಿಹಾರವನ್ನು ಹುಡುಕ್ಬೇಕು, ನಾವೇ ಪರಿಹರಿಸ್ಕೊಳ್ಬೇಕು. ಇದ್ರಿಂದ ನಾವು ನಿದ್ರಾಹೀನತೆ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು. ಇನ್ನು ನಿದ್ರಾಹೀನತೆ ಲಕ್ಷಣಗಳೇನು ಅಂದ್ರೆ ನಿದ್ರೆ ಬರ್ದೆ ಒದ್ದಾಡೋದು, ಅಂದ್ರೆ ಎಷ್ಟೇ ಪ್ರಯತ್ನ ಪಟ್ರು ನಮ್ಗೆ ನಿದ್ರೆ ಬರ್ದೇ ಇರೋದು, ಆಮೇಲೆ ಬೇಗನೆ ನಿದ್ರೆಯಿಂದ ಬೆಳಗಿನ ಜಾವ ಎದ್ಬಿಡೋದು, ಮತ್ತೆ ನಾವು ಮಲ್ಕೊಂಡ್ರೆ ನಿದ್ರೆ ಬರ್ದೇ ಇರುವಂತದ್ದು, ಹಾಗೂ ಅವತ್ತು ದಿನ ಪೂರ್ತಿ ನಾವು ಉತ್ಸಾಹದಿಂದ ಇಲ್ದೇ ಇರುವಂತದ್ದು, ಹಾಗೂ ಅದರಿಂದ ನಮ್ಗೆ ತಲೆನೋವು ಬರುವಂತದ್ದು, ಹಾಗೂ ನಾವು ಕೆಲಸ ಮಾಡಕ್ಕೆ ಸಾಮರ್ಥ್ಯನೇ ಇಲ್ಲದೆ ಇರುವಂತದ್ದು, ಮಾನಸಿಕವಾದಂತ ಕಿರಿಕಿರಿ ಆಗುವಂತದ್ದು, ಹಾಗೂ ಹೈಪರ್ ಟೆನ್ಷನ್ ಆಗುವಂತದ್ದು, ಆಮೇಲೆ ಡ್ರೈವಿಂಗ್ ಮಾಡುವಾಗ ನಮ್ಗೆ ಕಾನ್ಸಂಟ್ರೇಷನ್ ಇಲ್ಲದೆ ಅಪಘಾತವಾಗುವಂಥದ್ದು, ಮತ್ತೆ ಇದರಿಂದ ಗ್ಯಾಸ್ಟ್ರೈಟಿಸ್ ಬರುವಂತದ್ದು, ಊಟ ಸೇರದೆ ಇರುವಂತದ್ದು, ತಲೆನೋವು ಬರುವಂತದ್ದು, ಕಿರಿಕಿರಿ ಆಗೋದು, ನಮ್ಗೆ ಮಾನಸಿಕ ಹಿಂಸೆ ಆಗೋದು, ಕೋಪ, ಸಿಟ್ಟು, ಸೆಡವುಗಳು ಬರುವಂತದ್ದು, ಏನ್ ಮಾಡಕ್ ಹೋದ್ರು ಅದ್ರಲ್ಲಿ ನಮ್ಗೆ ತೊಡಗಿಸ್ಕೊಳ್ಳೋಕೆ ಉತ್ಸಾಹನೇ ಇಲ್ಲದೆ ಇರುವಂತದ್ದು, ಈ ಎಲ್ಲಾ ತೀವ್ರತರವಾದ ಅವುಗಳು ಕೂಡ ನಿದ್ರಾಹೀನತೆ ಲಕ್ಷಣಗಳು.
ಮುಂದಿನ ಭಾಗದಲ್ಲಿ ನಿದ್ರಾಹೀನತೆಯಿಂದಾಗುವ ಕಾಂಪ್ಲಿಕೇಶನ್ಸು, ಆಹಾರ ಪದ್ಧತಿ, ಎಕ್ಸಸೈಸು ಇದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. Thank you. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.